ಉದಾಹರಣೆಗೆ ಇದೇ ತರ ಅಲ್ಲಿ ಸಿಂಪಲ್ ಗೇಟ್ ನಂಗೆಲ್ಲ ಬೇಕಾಗಿಲ್ಲ.
ಇಲ್ಲ ಸರ್, ಈಗ ನೀರು ಹೋಗಿಲ್ಲ ಸರ್, ಅಲ್ಲಿ ನೀರು ಹೋಗಿಲ್ಲ ಈಗ.
ನಮ್ಮನ್ನ ಯಾಮಾರ್ಸಕ್ ಹೋದ್ರೆ ಹಿಂಗ್ ಹೇಳಿದ್ರೆ ಹಿಂಗ್ ಹೇಳ್ತಾರೆ, ಹಿಂಗ್ ಹೇಳಿದ್ರೆ ಪ್ರಾಬ್ಲಮ್ ಇರಬಾರ್ದು.
ಇಂಜಿನಿಯರ್ ಇಲ್ಲ, ಇಂಜಿನಿಯರ್
ಈಗ ಸುಮಾರು ನೀವ್ ಹೇಳೋ ಪ್ರಕಾರ ಪ್ರಾಬ್ಲಮ್ ಆಗ್ಬಾರ್ದು.
ಈಗ ಸರ್, ಈಗ ಮೇಲಿಂದ ಡ್ರೈನೇಜ್
ಇಂಜಿನಿಯರ್ ಬನ್ರಿ, ಸ್ವಲ್ಪ ಟೆಕ್ನಿಕಲ್ ಆಗಿ ಹೇಳಿ ಅವ್ರಿಗೆ.
ಹೊರಗಡೆ ಹೋದ್ಮೇಲೆ ಈ ಗೇಟ್ ಹಾಕಿ ಈ ಕಡೆ ಬರ್ತಾರೆ. ಈ ಗೇಟ್ ರಿಲೀಸ್ ಮಾಡಿದಾಗ ಆ ನೀರು ಒಳಗಡೆ ಬರೋದು ಅಲ್ಲಿ ಲಾಕ್ ಔಟ್ ಆಗುತ್ತೆ.
ಹೌದು ಹೌದು,
ಅದು ಲಾಕ್ ಆದ್ಮೇಲೆ ಸರ್ ಪ್ರಮಾಣ ಕಡಿಮೆ ಆಗಿದೆ. ಇಲ್ಲಾಂದ್ರೆ ಇನ್ನೂ ಹೆಚ್ಚು ಪ್ರಮಾಣದಲ್ಲಿ ನೀರು ಹೋಗ್ತಾ ಇತ್ತು. ಬ್ಯಾಕ್ ವಾಟರ್ ಈ ಕಡೆ ಫೋರ್ಸ್ ಬಂದು
ಈಗ ಇದು ಕರೆಕ್ಟ್ ಆಗಿ ವರ್ಕ್ ಮಾಡಿದ್ರೆ ಅಲ್ಲಿ ಫ್ಲಡ್ಡಿಂಗ್ ಆಗ್ಬಾರ್ದು.
ಸರ್, ಇದು ಲೋ ಲೈನ್, ಪೂರ್ತಿ ಲೋ ಏರಿಯಾ ಸರ್, ಲೋ ಏರಿಯಾ. ಆಕ್ಚುಲಿ ಇದು ನಮ್ದು ಇದಕ್ಕೆ NRCP project ಅಲ್ಲಿ ಮಾಡಿರೋದ್ರಿಂದ ವೆಟ್ ವೆಲ್ಗೆ ಹೋಗ್ತಿದೆ ನೀರು. ಇದು ಲೋ ಲೈಯಿಂಗ್ ಇರೋದ್ರಿಂದ ಈ ರೈಸ್ ಆಗ್ತಿದೆ ಅಂದ್ರೆ ಮಾತ್ರ ಬ್ಯಾಕ್ ಬರುತ್ತೆ ಸರ್. ಅದಕ್ಕೆ ಅದು
ಗೇಟ್ ಹಾಕಿದ್ಮೇಲೆ ಬರಬಾರ್ದಲ್ರಿ.
ಗೇಟ್ ಹಾಕಿ ಎಲ್ಲ ಇದಾಗಿದೆ ಸರ್. ಇಲ್ಲೇನಾಗಿದೆ ಅಂದ್ರೆ ಈ ಅಂಡರ್ ಪಾಸ್ ಮಾಡಿದ್ರಲ್ಲ, ಆಗ ವಿ ಪೋಲ್ಸ್ಗಳು ಬಿಟ್ಟಿದ್ದಾರೆ ಸರ್. ಆ ವಿ ಪೋಲ್ಸ್ ಇಂದ ರಿಟರ್ನ್ ನೀರು ಬರುತ್ತೆ.
ಎಲ್ಲಿ
ಇಲ್ಲಿ ಓಪನ್ ವಿ ಪೋಲ್ಸ್.
ಹೌದು, ಅದಕ್ಕೂ ಡ್ರೈನ್ಗೂ ಹೆಂಗೆ ಕನೆಕ್ಷನ್?
ಸರ್, ಇದು ಅದು ರೈಸ್ ಆಯ್ತು, ಇದು ಲೋ ಲೈನ್ ಲೆವೆಲ್ ಬಿಲೋ ಇದೆ ಸರ್. ಅದು ಬಿಲೋಗಿಂತ ಮೇಲ್ ಬಂದಿದೆ. ಅದರಲ್ಲಿ ವಿ ಪೋಲ್ಸ್ ಇಂದ ರಿಟರ್ನ್ ಆಗುತ್ತೆ ನೀರು ಬಂದಾಗ.
ಪೋಲ್ಸ್ ಕತೆ ನಮಗೂ ಗೊತ್ತು, ನೀವ್ ಹೇಳೋ ಬಂದು ಏನೋ ಮಾಡ್ತಾರೆ. ಹೇಳಿದಂಗೆ ಅವು ಬರೋದು ಎಲ್ಲಿಂದ ಬರ್ತವೆ? ಭೂಮಿ ಮೇಲೆ ಬರ್ತವೆ, ಇಲ್ಲ ಡ್ರೈನ್ ಒಳಗಡೆ?
ಡ್ರೈನ್ ಒಳಗಡೆ ಬರ್ತದೆ.
ಆ ಡ್ರೈನ್ ನ ಕ್ಲೋಸ್ ಮಾಡ್ಬಿಟ್ಟು ಇಂಥ ಟೈಮಲ್ಲಿ ಇಲ್ಲಿ ಈಗ ಡ್ರೈನ್ ಹಿಂಗ್ ಬಂದಿದೆ, ಇದು ಹೊಳೆಯಿಂದ ಹಿಂಗ್ ವಾಪಸ್ ಬರ್ತದೆ.
ಹಾಂ ಸರ್.
ಇಲ್ಲೊಂದ್ ಗೇಟ್ ಇಟ್ಟ, ಇಲ್ಲಿಂದ ಇಲ್ಲಿ ಪಂಪ್ ಹೊಡೆದ್ರೆ ಮುಗೀತು.
ಸರ್, ಆಕ್ಚುಲಿ ಏನಾಗಿದೆ ಅಂದ್ರೆ ಅದು ಡೆಪ್ತ್ ಕೆಳಗಿದೆ, ಇದಕ್ಕಿಂತ ಅದು ಡೌನ್ ಇದೆ. ಆ ಡೌನ್ ಹೋಗ್ತಾ ಇದೆ.
ಹೌದ್ರಿ, ಪಂಪ್ಗೆ ಯಾವ್ರಿ 5 HP motor ಇಕ್ಕಿದ್ರೆ ಊರಿಂದ ಬಂದಿದ್ ನೀರ್ನ 5 HP ಇಲ್ಲಿಂದ ಇಲ್ಲಿಗೆ ಹೊಡಿಬೇಕು.
ಸರಿ ಸರ್.
5 ಅಡಿ ಗ್ಯಾಪು, ಮಧ್ಯದಲ್ಲಿ ಗೇಟು. ಈ ಕಡೆ ಗೇಟ್ ಇಂದ ಆ ಕಡೆ ಗೇಟ್ ಹೊಡಿಬೇಕು. ಎಷ್ಟು ದೂರ ಇರುತ್ತೆ? 3 ಅಡಿ.
3-4 ಅಡಿ.
ಅಷ್ಟ್ ಮಾಡಿದ್ರೆ ಮುಗೀತು. ಊರಿಂದ ಬರೋ ಇದಕ್ಕೆ ಮೋಟ್ರ್ ಇಡಕ್ ಆಗಲ್ಲ. ಊರಿಂದ ಬರೋ ನೀರಿಗೆ ಮೋಟ್ರ್ ಇಟ್ರೆ 5 HP ಎತ್ತು ಹೊಡೆದ್ರೆ ಹೊಡೆದು ಹೊಟ್ಟೋಗ್ತದೆ. ಸೊ ಇಲ್ಲಿ ಈಗ ಇದು ಡ್ರೈನ್, ಇದು ಇಲ್ಲೊಂದು ವೆಟ್ ವೆಲ್ ಸಂಪು ಮಾಡ್ಕೊಳ್ಳೋದು. ಟ್ರೈನ್ ಕೆಳಗೆ ರೋಡು ಡ್ರೈನು ಸೇರಿಸಿ ಒಂದು ವೆಟ್ ವೆಲ್ ಮಾಡಿ ಇಲ್ಲೊಂದು ಗೇಟ್ ಹಾಕೋಬೇಕು. ಈ ಡ್ರೈನ್ ಇಂದ ಈ ಕಡೆ ಗೇಟ್ ಹಿಂಗ್ ಹೊಡೆದ್ರೆ ಹೋಯ್ತದೆ.
ಆಕ್ಚುಲಿ ಮ್ಯಾಕ್ಸಿಮಮ್ ವಾಟರ್ ಅಲ್ಲೆಲ್ಲ ದಾಟಲ್ಲ.
ಎಲ್ಲನ ಬರ್ಲಿ ರೀ, ಊರಿಗೆ ಎಲ್ಲಿ ಎಂಟರ್ ಆಗುತ್ತೆ ಅಲ್ಲಿ ಗೇಟ್ ಇಡಬೇಕು. ಸಿಂಪಲ್. ನೀವೇನ್ ಮಾಡ್ತೀರಿ ಸಿಂಪಲ್ ಮಾಡಕ್ಕೆ? ಇವಾಗ ಇದಕ್ಕೊಂದು 200 ಕೋಟಿ ಎಸ್ಟಿಮೇಟ್ ಮಾಡ್ತೀರಿ ರಿಟೈನಿಂಗ್ ವಾಲ್. ಟ್ರೈನ್ ಒಳಗಡೆಯಿಂದ ನೀರು ಊರಕ್ಕೆ ವಾಪಸ್ ಬರ್ತದೆ.
ನಾವು ಅಲ್ಲಿ ತೋರಿಸ್ಬೇಕಾಗಿತ್ತು.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ 24x7. ಇದು ಸತ್ಯದ ಧ್ವನಿ.